ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಟಿ ನಿರೂಪಕಿ anupama Gowda ಅಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್, ಸ್ವಾವಲಂಬಿ ಮಹಿಳೆ. ಜೀವನದಲ್ಲಿ ಹತ್ತಾರು ಕಷ್ಟಗಳನ್ನ ಕಂಡವರು. ಅದೆಂಥದ್ದೇ ಸಮಸ್ಯೆ ಬಂದ್ರೂ ಎದುರಿಸ್ತೀನಿ ಅನ್ನೋ ಛಲ ಇರೋ ಹೆಣ್ಮಗಳು. ನಾನಿನ್ನು ಸೋತೆ ಅಂತ ಯಾವತ್ತೂ ಕೂತವರಲ್ಲ ಅಂತಾನೆ ಎಲ್ರೂ ಅಂದ್ಕೊಂಡಿರೋದು. ಆದ್ರೆ ಇಂಥ ರೆಬಲ್ ರೇಡಿಯೇ ಸಾಯೋದಕ್ಕೆ ಹೊರಟಿದ್ರಂತೆ. ಈ ಜೀವನವೇ ಸಾಕು, ನನ್ ಕೈಲಿ ಬದುಕೋದಿಕ್ಕೆ ಆಗಲ್ಲ, ಇಂಥ ಜೀವನ ಯಾರಿಗೂ ಬೇಡ ಅಂತ ಖಿನ್ನತೆಗೆ ಹೋಗಿದ್ರಂತೆ. ಬರೀ ಖಿನ್ನತೆಗೆ ಹೋಗಿದ್ರೆ ಪರವಾಗಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋದಿಕ್ಕೂ ಹೋಗಿದ್ರಂತೆ. ಹಾಗಾದ್ರೆ ನಟಿ ಕಮ್ ನಿರೂಪಕಿ ಅನುಪಮಾ ಸಾಯೋದಕ್ಕೆ ನಿರ್ಧಾರ ಮಾಡಿದ್ಯಾಕೆ? ಅಂತ ಕಷ್ಟ ಬಂದಿದ್ದಾದ್ರೂ ಏನು? ಆಂಕರಿಂಗ್ನಿಂದ ಒಂದ್ ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಿದ್ದಾರೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ anupama Gowda ಕಿರುತೆರೆ ನಟನೊಬ್ಬನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದಿದ್ದು ಎಲ್ರಿಗೂ ಗೊತ್ತಿರೋ ವಿಷಯವೇ. ಈ ಬಗ್ಗೆ ಅನುಪಮಾ ಎಲ್ಲೂ ಹೇಳ್ಕೊಳ್ಳದೆ ಇದ್ರೂ ಸಹ ಈ ವಿಷಯವನ್ನ ಗುಟ್ಟಾಗಿಡೋದಕ್ಕೆ ಆಗ್ಲಿಲ್ಲ. ಯಾವಾಗ ಇವರ ಪ್ರೀತಿ ಮೇಲೆ ಜನರ ಕಣ್ಣು ಬಿತ್ತೋ ಅರ್ಧದಲ್ಲೇ ಮುಳುಗ್ ಹೋಯ್ತು. ಇಬ್ರು ಮದುವೆ ಆಗಬೇಕು ಅಂದ್ಕೊಂಡವರು ದೂರ ದೂರ ಆದ್ರು. ಇದಾದ ಸ್ವಲ್ಪ ದಿನದಲ್ಲೇ ತುಂಬಾನೇ ಖಿನ್ನತೆಗೆ ಹೋಗಿದ್ರು ನಟಿ ಅನುಪಮಾ. ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ. ಎಲ್ ಹೋದ್ರು ಅನ್ನೋದು ಕುಟುಂಬಸ್ಥರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿರ್ಲಿಲ್ಲ. ಇಂಥ ಹೊತ್ತಲ್ಲೇ ನಟಿ ಅನುಪಮಾ ಸಾಯೋದಕ್ಕೆ ನಿರ್ಧರಿಸಿದ್ರಂತೆ. ಇದಕ್ಕೆಲ್ಲ ಕಾರಣ ಲವ್ ಬ್ರೇಕಪ್. ಪ್ರೀತಿಯಲ್ಲಿ ಮೋಸ ಹೋದ ಕಾರಣವೇ ಆತ್ಮಹತ್ಯೆಗೆ ಯತ್ನಿಸಿದ್ದು ಅಂತ ಹಲವರು ಪುಕಾರೆಬ್ಸಿದ್ರು. ಆದ್ರೆ ಇದೊಂದೇ ಕಾರಣ ಅಲ್ಲ ಅನ್ನೋದನ್ನ ಸ್ವತಃ ಅನುಪಮಾ ಅವರೇ ಹೇಳ್ಕೊಂಡಿದ್ದಾರೆ. ರ್ಯಾಪಿಡ್ ರಶ್ಮಿಯ ಸಂದರ್ಶನದಲ್ಲಿ ನಟಿ ಅನುಪಮಾ ತಮ್ಮ ಮನಸ್ಸಲ್ಲಿರೋ ವಿಷಯಗಳನ್ನೆಲ್ಲ ಹೊರಹಾಕಿದ್ದಾರೆ. ಆತ್ಮೀಯರೇ, ಇದು ಸುಮಾರು ಏಳರಿಂದ ಎಂಟು ವರ್ಷಗಳ ಹಿಂದಿನ ಮಾತು. ಅನುಪಮಾ ಆಗ ಅಕ್ಕ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ರು. ಆಗ ಅಕ್ಕ ಡಬಲ್ ಆಕ್ಟ್ ಮಾಡ್ತಾ ಇದ್ದ ನಟಿಯ ಒಂದು ಪಾತ್ರ ಸಂಪೂರ್ಣ ನೆಗೆಟಿವ್ ಶೇಡ್ನದ್ದು. ಆಗ ಡಬಲ್ ಆಕ್ಟ್ ಮಾಡ್ತಾ ಇದ್ದ ನಟಿಯ ಒಂದು ಪಾತ್ರ ಸಂಪೂರ್ಣ ನೆಗೆಟಿವ್ ಶೇಡ್ನದ್ದಾಗಿತ್ತು. ಆ ಪಾತ್ರ ಅವರ ಬದುಕಿನ ಮೇಲೆ ಸಿಕ್ಕಾಪಟ್ಟೆ ಪರಿಣಾಮ ಬೀರಿತ್ತಂತೆ. ಶೂಟಿಂಗ್ ಮುಗಿಸಿ ಮನೆಗೆ ಹೋದಾಗ ಅಪ್ಪ ಅಮ್ಮ ಮಾತನಾಡ್ಸಿದ್ರು ಮಾತನಾಡ್ತಿರ್ಲಿಲ್ಲ. ಕೈ ಸಿಕ್ಕ ವಸ್ತುಗಳನ್ನೆಲ್ಲ ಎಲ್ಲೆಂದ್ರಲ್ಲಿ ಎಸಿತಾ ಇದ್ರಂತೆ. ಆ ಮಟ್ಟಿಗೆ ಪಾತ್ರದಲ್ಲಿ ಮುಳುಗ್ ಹೋಗಿದ್ರಂತೆ. ಇದೇ ಟೈಮ್ನಲ್ಲೇ ಬಿಸ್ನೆಸ್ ಒಂದಕ್ಕೆ ಕೈ ಹಾಕ್ತಾರೆ. ನಟನೆ ಜೊತೆ ಜೊತೆಗೆ ಉದ್ಯಮದಲ್ಲೂ ತಮ್ಮನ್ನ ತೊಡಗಿಸಿಕೊಳ್ಬೇಕು ಅಂತ ದೊಡ್ಡ ಮೊತ್ತದ ಹಣವನ್ನೇ ಹೂಡಿಕೆ ಮಾಡಿದ್ರು. ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರು ನಟಿ ಅನುಪಮಾ. ಆದ್ರೆ ಆ ಬಿಸ್ನೆಸ್ ಕೈ ಹಿಡಿಲೇ ಇಲ್ಲ. ಹಾಕಿದ್ದ ಎಪ್ಪತ್ತು ಲಕ್ಷ ಬಂಡವಾಳ ನೀರಲ್ಲಿ ಹೋಮ ಆದಂತಾಗಿತ್ತು. ಇದಾದ ಕೆಲವೇ ದಿನಗಳಲ್ಲೇ ನಟಿ ಅನುಪಮಾ ಖಿನ್ನತೆಗೆ ಜಾರಲು ಶುರುವಾದ್ರು. ಕೈಲಿ ಕಾಸಿಲ್ಲ, ಸಂಸಾರ ನಡೆಸೋದ್ ಹೇಗೆ?
ತಮ್ಮ ತಂಗಿಯನ್ನ ಸಾಕೋದು ಹೇಗೆ? ಮನೆಗೆ ಆಧಾರ ಅಂತ ಇರೋದು ಇವರೊಬ್ಬರೇ. ಬದುಕನ್ನ ಬದಲಿಸಿಕೊಳ್ಬೇಕು ಅಂತ ಹುಚ್ಚು ಸಾಹಸಕ್ಕೆ ಕೈ ಹಾಕಿದ್ದ ಅನುಪಮ ಬರಿಗೈಯಲ್ಲಿ ನಿಂತಿದ್ರು. ಅಕ್ಕ ಸೀರಿಯಲ್ನಲ್ಲಿ ಹೇಳ್ಕೊಳ್ಳುವಂತ ಸಂಭಾವನೆ ಏನೂ ಬರ್ತಾ ಇರ್ಲಿಲ್ಲ. ಒಂದ್ ತಿಂಗಳಿಗೆ ಅಬ್ಬಬ್ಬ ಅಂದ್ರೆ ಹತ್ತು ದಿನ ಮಾತ್ರ ಶೂಟಿಂಗ್ ನಡೀತಾ ಇತ್ತು. ಹೀಗಾಗಿ ಒಂದ್ ತಿಂಗಳಿಗೆ ಬಾರಿ ಅಂದ್ರೆ ಇಪ್ಪತ್ತು ಸಾವಿರ ಸಿಗ್ತಾ ಇತ್ತು. ಇದು ಸಂಸಾರ ನಡೆಸೋದಕ್ಕೆ ಯಾವ ಮೂಲೆಗೂ ಸಾಕಾಗ್ತಿರ್ಲಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿಯೇ ನಟಿ anupama ಕುಗ್ಗಿ ಹೋಗಿದ್ದು. ಆತ್ಮೀಯರೇ, ಇನ್ನು ನಟಿ anupama ಅವರ ಸಂಭಾವನೆ ವಿಷಯಕ್ಕೆ ಬರೋದಾದ್ರೆ, ಅಣ್ಣ ತಂಗಿ ಧಾರಾವಾಹಿ ಮಾಡ್ತಾ ಇದ್ದಾಗ ದಿನವೊಂದಕ್ಕೆ ಎರಡು ಸಾವಿರದ ಐನೂರು ರೂಪಾಯಿ ನೀಡ್ತಾ ಇದ್ರು. ಆದ್ರೆ ಅಕ್ಕ ಧಾರಾವಾಹಿಗೆ ಸೇರಿದಾಗ ಇದು ಎರಡು ಸಾವಿರ ರೂಪಾಯಿಗೆ ಇಳಿದಿತ್ತು. ದಿನಕ್ಕೆ ಎರಡು ಸಾವಿರ ರೂಪಾಯಿ ಅಂದ್ರೆ ತಿಂಗಳಿಗೆ ಅರವತ್ತು ಸಾವಿರ ಲೆಕ್ಕ ಹಾಕಬೇಡಿ. ಒಲಿ ಹತ್ತರಿಂದ ಹನ್ನೆರಡು ದಿನ ಮಾತ್ರ ಶೂಟಿಂಗ್ ನಡೀತಾ ಇತ್ತು. ಜೀವನ ನಡೆಸೋದಕ್ಕೆ ನಟಿ anupama ತುಂಬಾನೇ ಪರದಾಡ್ತಾ ಇದ್ರು. ಆದ್ರೆ ಎಲ್ಲದಕ್ಕೂ ಸಮಯ ಬರ್ಬೇಕು ಅಂತಾರಲ್ಲ, ಹಾಗೆ ನಟಿ ಅನುಪಮಾಗೂ ಆ ಸಮಯ ಬಂದೇ ಬಿಟ್ಟಿತ್ತು. ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಬಳಿಕ ಸಿನಿಮಾ ಧಾರಾವಾಹಿಗಳಿಂದ ಕಂಪ್ಲೀಟ್ ಆಗಿ ದೂರ ಹೋದ್ರು. ಕಿರುತೆರೆಯಲ್ಲಿ ನಿರೂಪಕಿಯಾಗಿ ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆರಂಭದಲ್ಲಿ ಮೂವತ್ ಸಾವಿರ ಸಿಗ್ತಾ ಇತ್ತು. ಅಂದ್ರೆ ದಿನಕ್ಕಲ್ಲ, ವಾರಕ್ಕೊಮ್ಮೆ ನಡೆಯೋ ಎರಡು ಎಪಿಸೋಡ್ಗೆ ಇಂತಿಷ್ಟು ಅಂತ ಫಿಕ್ಸ್ ಮಾಡ್ತಾ ಇದ್ರು. ಹೀಗೆ ಬೆಂಕಿಯಲ್ಲಿ ಬೆಂದ ಹೂವಾದ ನಟಿ anupama ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಪಟ್ಟ ಪರಿಶ್ರಮ ಅಷ್ಟಿಷ್ಟಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.